ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. ಸೊ ನಿಮ್ಗೇನಾದರೂ ಈ ಲಿಂಕ್ ಬೇಕಂದ್ರೆ ದಯವಿಟ್ಟು ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ನೀವು ಕೂಡ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇರುವಂಥದ್ದು, ಸೊ 60 ವರ್ಷ ಆಗಿದೆ, 60 ವರ್ಷ ಆದವರು ಹೇಗೆ ನಾವು ವಯಸ್ಕರ ವೇತನವನ್ನು ಪಡೆಯುವಂಥದ್ದು, ಇದನ್ನು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ಕೇಳ್ತಾ ಇದ್ರಿ. ಹಾಗೆ ಸೊ ಅಂಗವಿಕಲ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಇದನ್ನು ಹೇಗೆ ಪಡ್ಕೊಳ್ಬೇಕು, ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲ ಇದೆ. ಇದ್ರ ಬಗ್ಗೆ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮಗೆ ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 4,000 +1200 ರೂಪಾಯಿ ಕೂಡ ಸಿಗತ್ತೆ. ಹೇಗೆ ನಿಮಗೆ ಬರತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೀನಿ. ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತ ಮಾಹಿತಿ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ತಿಳ್ಕೊಳ್ಳಿ. ಇನ್ನೊಂದು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಅಂದರೆ, ಸೊ ನಾನು ಹೇಳಿದ್ದನ್ನ ಇನ್ನೊಬ್ರು ಹೇಳ್ಬಾರ್ದು ಅಂತ ಇಲ್ಲ, ಇನ್ನೊಬ್ರು ಹೇಳಿದ್ದನ್ನ ನಾನು ಹೇಳ್ಬಾರ್ದು ಅಂತಿರಲ್ಲ. ಸೊ ಮಾಹಿತಿ ಒಂದೇ ಆಗಿರತ್ತೆ, ನೀವು ಅಂದ್ಕೊಳ್ಳುವಂಥ ರೀತಿ ಅದು ತಪ್ಪಾಗಿರತ್ತೆ ಅಷ್ಟೇ. ಸೊ ಇಲ್ಲಿ ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆಯನ್ನ ಯಾವ ಯೂಟ್ಯೂಬ್ ಚಾನಲ್ ಅವರು ಕೂಡ ಅವರೇ ಆಗಿ ಹಣವನ್ನು ಹಾಕಲ್ಲ, ಸರ್ಕಾರ ಹಣವನ್ನ ಹಾಕುವಂಥದ್ದು. ಹೇಳುವಂಥದ್ದು ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗತ್ತೆ. ಸೊ ಅದಕ್ಕೆ ನೀವು ಹೇಳ್ತಾ ಇರುವಂಥದ್ದು ಹೇಳಿದ ದಿನ ಬಂದಿಲ್ಲ ಈ ಅಂತ ಹೇಳಿ ನೀವು ಅಂದ್ಕೊಳ್ಳೋದು ಅದು ನಿಮ್ಗೆ ತಪ್ಪು ಕಲ್ಪನೆ. ಸೊ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಇಲ್ಲಿ ಯಾವ ಯೂಟ್ಯೂಬರ್ಸ್ ಕೂಡ ಹಣವನ್ನ ಹಾಕಲ್ಲ, ಹಣವನ್ನ ಹಾಕೋದು ರಾಜ್ಯ ಸರ್ಕಾರ. ಸೊ ರಾಜ್ಯ ಸರ್ಕಾರ ಯಾವಾಗ ಹಣವನ್ನ ಹಾಕತ್ತೋ ಆವಾಗ ನಾವು ಹಣವನ್ನ ಪಡ್ಕೋಬೇಕು ವಿನಃ ಸೊ ನಾನು ಹೇಳಿ ಯೂಟ್ಯೂಬಿಂದ ಹಣವನ್ನ ರಾಜ್ಯ ಸರ್ಕಾರ ಹಾಕಲ್ಲ. ಸೊ ಎಲ್ಲರೂ ಒಂದೇ ರೀತಿಯಲ್ಲಿ ನಿಮಗೆ ಇನ್ಫಾರ್ಮೇಶನ್ನ ಕೊಡ್ತಾರೆ. ಹೇಳುವಂತಹ ಮಾತು ಬೇರೆ ಆಗಿರುತ್ತೆ ಅಥವಾ ಮಾತಾಡುವಂತಹ ಟೋನ್ ಬೇರೆ ಆಗಿರುತ್ತೆ. ಅದು ಬಿಟ್ಟರೆ ಇಲ್ಲಿ ಇನ್ಫಾರ್ಮೇಶನ್ ಎಲ್ಲರೂ ಒಂದೇ ಕೊಡುವಂಥದ್ದು. ಸೊ ಹೇಳುವಂಥ ರೀತಿಗಳು ಬೇರೆ ಇರ್ಬೋದು. ಅದನ್ನ ಬಿಟ್ಟು ನೀವು ಏನೇನೋ ತಿಳ್ಕೊಳುವಂಥದ್ದು ಅದು ತಪ್ಪು ಕಲ್ಪನೆ. ಎಲ್ಲರೂ ಕೂಡ ಸೊ ಯೂಟ್ಯೂಬಿಂದ ನಾನು ಕೂಡ ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ಸೊ ಒಂದು ಕೆಲಸ ಅಂತ ವಿಡಿಯೋ ಮಾಡ್ತೀನಿ. ಇನ್ನೊಬ್ರು ಕೂಡ ಅದನ್ನು ಕೆಲಸ ಅಂತಾನೆ ಮಾಡ್ತಾರೆ, ಅಥವಾ ಇನ್ನೊಬ್ರು ಕೂಡ ಕೆಲಸ ಅಂತಾನೆ ಮಾಡೋದು. ಈಗ ಯೂಟ್ಯೂಬ್ ಚಾನಲ್ಗಳು ಎಷ್ಟು ಯೂಟ್ಯೂಬ್ ಚಾನಲ್ಗಳಿದೆ, ಎಲ್ಲರೂ ಕೂಡ ಒಂದು ಕೆಲಸ ಅಂತಾನೆ ಮಾಡುವಂಥದ್ದು. ಒಂದು ಸಣ್ಣ ಪ್ರಮಾಣದಲ್ಲಿ ಹಣ ಬರುತ್ತೆ, ಇದರಿಂದ ಏನಾದ್ರು ಸಹಾಯ ಆಗತ್ತೆ ಅಂತಾನೆ ಮಾಡುವಂಥದ್ದು. ಸೊ ಈಗ ಯೂಟ್ಯೂಬಿಂದ ವಿಡಿಯೋ ಮಾಡ್ತಾ ಇದ್ದೀವಿ ಅಂದ ತಕ್ಷಣ 1 ರೂಪಾಯಿನೂ ಹಣವನ್ನು ತಗೊಂಡೇನೆ ವಿಡಿಯೋ ಮಾಡ್ಬಿಡ್ತಾರಾ? ಖಂಡಿತ ಇಲ್ಲ. ಸೊ ಹಣ ಬಂದೇ ಬರುತ್ತೆ, ಅದು ನಾವು ಬೇಡ ಅಂದ್ರೂ ಆಟೋಮೆಟಿಕ್ಲಿ ಅದು ಹಣ ಬಂದೇ ಬರುತ್ತೆ. ಅಥವಾ ವಿಡಿಯೋ ಮಾಡಿ ಹಾಕಿದ ತಕ್ಷಣ ವಿಡಿಯೋ ಹಣ ಬರುತ್ತೆ ಅನ್ನೋದು ಕೂಡ ಖಂಡಿತ ತಪ್ಪು. ಯಾಕಂದ್ರೆ ಅಷ್ಟೇ ಶ್ರಮವನ್ನು ಪಟ್ಟಿರಬೇಕು, ಅದಕ್ಕೆ ಬೇಕಾಗುವಂಥ ಮಾತುಗಳನ್ನು ಹುಡುಕ್ಬೇಕು, ಕಂಟೆಂಟ್ಗಳನ್ನ ಹುಡುಕ್ಬೇಕು. ಅವರು ಅಷ್ಟೇ ಶ್ರಮ ಪಟ್ಟಿರ್ತಾರೆ, ಅವಾಗ ಮಾತ್ರ ಸೊ ಅದ್ರ ಕ್ಲಿಕ್ ಆಗುವಂಥದ್ದು. ವಿಡಿಯೋ ಮಾಡಿದವರಿಗೆಲ್ಲ ಕ್ಲಿಕ್ ಆಗತ್ತೆ ಅನ್ನೋದು ಸುಳ್ಳು. ಅದಕ್ಕೂ ಒಂದು ಕ್ಲಿಕ್ ಆಗುವಂಥ ಟೈಮ್ ಇರುತ್ತೆ. ಅದು ಒಂದೊಂದು ಟೈಮ್ ಲಕ್ಕು ಅಂತಲೇ ಹೇಳ್ಬೋದು. ಕೆಲವರಿಗೆ ಜನರಿಗೆ ಇಷ್ಟ ಆಗುವಂಥದ್ದು. ಈಗ ಏನು ಗೊತ್ತಾ, ಒಬ್ರು ಜನರಿಗೆ ಈಗ ನೀವೇ ಅನ್ಕೊಳ್ಳಿ, ಯಾರು ಒಬ್ರು ಮನುಷ್ಯರು ಇಷ್ಟ ಆಗಿದ್ರೆ ಅವ್ರು ಏನೇ ಮಾಡಿದ್ರು ಅದು ಸರಿ ಅನಿಸ್ತಾ ಇರುತ್ತೆ. ಅಂದ್ರೆ ಅವ್ರು ತಪ್ಪೇ ಮಾಡಲಿ, ಅದು ನಿಮ್ಮ ಕಣ್ಣಿಗೆ ಸರಿ ಅನಿಸ್ತಾ ಇರುತ್ತೆ. ಒಬ್ಬ ಮನುಷ್ಯ ಇಷ್ಟ ಆಗಿಲ್ಲ ಅನ್ಕೊಳ್ಳಿ, ನಿಮ್ಮ ಅಕ್ಕಪಕ್ಕದಲ್ಲೇ ಅಥವಾ ರಿಲೇಟಿವ್ಸಲ್ಲೇ ಅನ್ಕೊಳ್ಳಿ, ಸೊ ಅವ್ರು ಎಷ್ಟೇ ಕಷ್ಟಪಟ್ಟು ಶ್ರಮ ಹಾಕಿ ಏನೇ ಒಂದು ಕೆಲಸ ಮಾಡಿರಲಿ, ಅಂದರೆ ವಿಡಿಯೋ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಏನೇ ಒಂದು ಕೆಲಸ ಮಾಡಿರಲಿ, ಸೊ ಅವ್ರು ಮಾಡ್ತಾ ಇರೋದು ನಿಮ್ಮ ಕಣ್ಣಿಗೆ ತಪ್ಪು ಅಂತ ಕಾಣಿಸುತ್ತೆ. ಈ ಮೆಂಟಾಲಿಟಿನ ಫಸ್ಟು ಬಿಡಬೇಕು. ಸೊ ಎಲ್ಲರೂ ಕೂಡ ಹೇಳೋ ವೇ ಚೇಂಜ್ ಆಗಿರುತ್ತೆ, ಇನ್ಫಾರ್ಮೇಷನ್ ಎಲ್ಲರದು ಒಂದೇ ಆಗಿರುತ್ತೆ. ಸೊ ಇಲ್ಲಿ ಅದೇ ರೀತಿಯಾಗಿ ನೋಡುವ ದೃಷ್ಟಿಕೋನವನ್ನು ಕೂಡ ಚೇಂಜಸ್ ಮಾಡ್ಕೋಬೇಕು. ಸೊ ಇವರು ಹಾಗೇನೆ ಅನ್ನೋದನ್ನ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇಟ್ಕೋಬೇಕು. ಅಲ್ಲಿ ನಾನಾಗಿರ್ಬೋದು, ಇನ್ನೊಂದು ಚಾನಲ್ ಆಗಿರ್ಬೋದು, ಎಷ್ಟೋ ಎಷ್ಟೋ ದೊಡ್ಡ ದೊಡ್ಡ ಚಾನಲ್ಗಳಿದೆ. ಸೊ ಅವರು ಕೂಡ ವಿಡಿಯೋ ಮಾಡಿದ ತಕ್ಷಣ ಹಣ ಬರಲ್ಲ, ಅವರು ಅಷ್ಟೇ ಶ್ರಮ ಪಟ್ಟಿರ್ತಾರೆ. ಸೊ ಈಗ ಒಂದು 10 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ ಅಥವಾ 1 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ, 20 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ ಅಂದ ತಕ್ಷಣ ಅವ್ರಿಗೆ ಪಾಪ ಬರಲ್ಲ, ಅವ್ರು ಅಷ್ಟೇ ಶ್ರಮವನ್ನು ಪಟ್ಟಿರ್ತಾರೆ. ಈಗ ನನ್ನ ಚಾನಲಲ್ಲೇ ನೀವು ನೋಡ್ಬೋದು, 1 ಲಕ್ಷ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಸಬ್ಸ್ಕ್ರೈಬರ್ ಇರೋರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ, ಖಂಡಿತ ಎಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರೆ, ಸೊ ಬಿಟ್ಬಿಟ್ಟಿರ್ತಾರೆ, ಆ ಥರ ಮಾಡ್ತಾ ಇರ್ತಾರೆ. ಆವಾಗ ಯಾವುದೇ ರೀತಿ ಇದಾಗೋದಿಲ್ಲ. ಸೊ ಪ್ರತಿಯೊಬ್ಬರು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಪ್ರತಿಯೊಬ್ಬರು ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಲತಾ ನಿಹಾಲ್ ಚಾನಲ್ ಅಂತ ಏನಿದೆ, ಆ ಹೊಸ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಚಾನಲಲ್ಲಿ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಸೊ ಮೀಶೋ ಪ್ರಾಡಕ್ಟ್ಗಳಾಗಿರ್ಬೋದು, ಪ್ರತಿಯೊಂದು ನಾನು ಅದರಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಜ್ಯುವೆಲರಿ ವಿಡಿಯೋಗಳಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಆ ಚಾನಲಿಗೂ ಹೋಗಿ ಚೆಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ತುಂಬಾ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ನಾನು ನಂಬಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋ ಕಂಟೆಂಟ್ಗಳು ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅದೇ ರೀತಿ ಡೆಫಿನೆಟ್ಲಿ ಆಗಿ ವಿಡಿಯೋಗಳನ್ನ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಸೊ ಇನ್ನೊಂದು ನೆಕ್ಸ್ಟ್ ವಿಚಾರಕ್ಕೆ ಬರೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಎಕ್ಸಾಕ್ಟಾಗಿ ಹೇಳಿ ಮೇಡಮ್, ಎಕ್ಸಾಕ್ಟಾಗಿ ಹೇಳಿ ಮೇಡಮ್ ತುಂಬ ಜನ ಕಮೆಂಟ್ ಮಾಡಿರೋದು ಅದೇನೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಇನ್ನೂ ತುಂಬ ಜನಕ್ಕೆ ಬಂದಿಲ್ಲ. 19, 20ನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ. ಸೊ ಇಲ್ಲಿ 18ನೇ ಕಂತಿನ ಹಣ ಪೆಂಡಿಂಗ್ ಇರೋರು, ಹಾಗೆ 19, 20ನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ. ಸೊ ಇದು ಮೇ ತಿಂಗಳ 3ನೇ ವಾರದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ರಾಜ್ಯ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಸೊ ಈಗ ಆಲ್ರೆಡಿ 2ನೇ ವಾರ ಕಳೆದೋಗ್ತಾ ಬಂತು. ಇನ್ನು 3ನೇ ವಾರದಲ್ಲಿ ನೆಕ್ಸ್ಟ್ ವೀಕಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಸೊ 19, 20ನೇ ಕಂತಿನ ಹಾಗೆ ಪೆಂಡಿಂಗ್ ಇರುವಂಥ ಹಣ ಕೂಡ ರಿಲೀಸ್ ಮಾಡ್ತಾರೆ. ಒಂದೇ ದಿನ 6,000 ಬರಲ್ಲ, 2,000 +2,000, 2,000 ಈ ಥರವಾಗಿ ರಿಲೀಸ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈಗ ನೀವು ತುಂಬ ಜನ ಕೇಳ್ತಾ ಇದ್ರಿ, ನಮ್ಗೆ 60 ವರ್ಷ ಆಗಿದೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಇರುವಂಥ ಅಜ್ಜ ಅಜ್ಜಿ ಆಗಿರ್ಬೋದು ಅಥವಾ ನಿಮ್ಮ ಅಪ್ಪ ಅಮ್ಮ, ದೊಡ್ಡಪ್ಪ ಚಿಕ್ಕಮ್ಮ, ಸೊ ಎಲ್ಲ ಈಗ ಏಜ್ ಆಗಿರೋರು ಯಾರು ಇದ್ರೆ, 60 ವರ್ಷ ಮೇಲ್ಪಟ್ಟಿದ್ರೆ, ಸೊ ನಿಮ್ಮೂರಲ್ಲಿರುವಂಥ ಗ್ರಾಮ ಪಂಚಾಯತಿಗಳೇನಿರುತ್ತೆ, ಗ್ರಾಮ ಪಂಚಾಯತಿಲಿ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಹೋಗುವಾಗ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ಬ್ಯಾಂಕಿನ ಡೀಟೇಲ್ಸು, ಜೊತೆಗೆ ಆಧಾರ್ ಕಾರ್ಡ್ ಪ್ರೂಫ್ ಅಂತ ತೊಗೊಂಡೋದ್ರೆ ಸಾಕು. ಅಥವಾ ನೀವೇನಾದ್ರು ಸ್ಕೂಲ್ ದಾಖಲಾತಿಗಳು, ಈಗ ನೀವು ನೋಡ್ಬೋದು, ಸ್ಕೂಲಿಗೆ ಏನಾದ್ರು ಹೋಗಿದ್ರೆ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಜ್ಜ ಅಜ್ಜಿ ಆ ದಾಖಲಾತಿಗಳಿದ್ರು ಓಕೆ, ಇಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಇಷ್ಟು ತೊಗೊಂಡೋದ್ರೆ ಸೊ ಪ್ರತಿ ತಿಂಗಳು 6,000 600 ರೂಪಾಯಿ, ಸಾರಿ 600 ರೂಪಾಯಿ ಥರ ಕೊಡ್ತಾ ಹೋಗ್ತಾರೆ. ಸೊ ಇದು 600 ರೂಪಾಯಿಂದ 1200 ರೂಪಾಯಿ ತನಕನೂ ಕೂಡ ಸಿಗತ್ತೆ. ಅಂದರೆ ನಿಮ್ಮ ಏಜ್ ಎಷ್ಟಾಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ವಿಧವೆ ವೇತನನೂ ಅಷ್ಟೇ, ತುಂಬ ಜನ ಹೆಣ್ಮಕ್ಳು ಏನಂದರೆ ಇದ್ರ ಬಗ್ಗೆ ತಗೊತಾ ಇಲ್ಲ. ಸೊ ನಿಮ್ಮ ಯಾರು ನಿಮ್ಗೆ ಗೊತ್ತಿರೋರು, ತುಂಬ ವಯಸ್ಸಾಗಿರುವಂಥ ಅಜ್ಜಿ ಯಾರು ಇದ್ದರೆ, ಸೊ ಅವರಿಗೆ ಪಾಪ ಗೊತ್ತಿರಲ್ಲ, ಯಾರು ಹೋಗಿ ಮಾಡಿಸ್ಕೊಂಡಿರಲ್ಲ, ಒಂದು ಸಹಾಯಧನ ಆಗತ್ತೆ. ಸೊ ಅವರು ಕೂಡ ಇದೇ ರೀತಿಯಾಗಿ ಹಸ್ಬೆಂಡ್ ಡೆತ್ ಆಗಿರುವಂಥ ಡೆತ್ ಸರ್ಟಿಫಿಕೇಟು, ಹಾಗೆ ಅವರ ಆಧಾರ್ ಕಾರ್ಡ್, ಜೊತೆಗೆ ರೇಷನ್ ಕಾರ್ಡ್, ಹಾಗೆಯೇ ವೈಫಿಂದು ಕೂಡ ಆಧಾರ್ ಕಾರ್ಡ್, ರೇಷನ್ ಕಾರ್ಡನ್ನು ತೊಗೊಂಡು ಹೋದರೆ ಆರಾಮಾಗಿ ಮಾಡಿಕೊಡ್ತಾರೆ. ಪ್ರತಿ ತಿಂಗಳು ಹಣವನ್ನು ಗಳಿಸ್ಕೋಬೋದು. ಯಾಕಂದರೆ ಚಿಕ್ಕ ಮಟ್ಟಿಗೆ ಸಹಾಯ ಆಗೋದ್ರಿಂದ ಮಹಿಳೆಯರಿಗೆ ಸ್ವಲ್ಪ ಅನುಕೂಲ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ತುಂಬ ಜನ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟವರಿದ್ದಾರೆ, ದಯವಿಟ್ಟು ಅವರನ್ನ ಅರ್ಜಿಯನ್ನು ಹಾಕಿ ಪಡ್ಕೊಳಕ್ಕೆ ಹೇಳಿ. ನೆಕ್ಸ್ಟ್ ಪೆನ್ಷನ್ ಅಂತ ಕೊಡ್ತಾರೆ ಅದನ್ನ. ನೆಕ್ಸ್ಟ್ ಇನ್ನು ಅಂಗವಿಕಲ ವೇತನ ನೀವು ನೋಡ್ತಾ ಇರ್ಬೋದು, ತುಂಬ ಜನ ಮಕ್ಕಳು ಅಂಗವಿಕಲರು ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ವಯಸ್ಸಾದವರು ಇದ್ದಾರೆ, ಹಾಗೇನೆ ನೀವು ನೋಡ್ಬೋದು. ಅಂಥವ್ರು ಪಾಪ ಯಾವುದೇ ರೀತಿಯಾಗಿ ಅವರಿಗೆ ಸಹಾಯ ಆಗ್ತಾ ಇರಲ್ಲ. ಗೌರ್ಮೆಂಟಿಂದ ಕೊಡ್ತಾ ಇದೆ ಸ್ಕೀಮ್ಗಳನ್ನು, ದಯವಿಟ್ಟು ಪಡ್ಕೊಳ್ಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಕ್ಕಪಕ್ಕದವ್ರನ್ನ ಕೇಳಿ ಅಥವಾ ನೀವೇ ವಿಚಾರಿಸಿ ದಯವಿಟ್ಟು ಪಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೀನಿ ಸ್ನೇಹಿತರೆ. ಏನಮ್ಮ, ಇದಿಷ್ಟು ಬಂದಿರುವಂಥ ಅಪ್ಡೇಟು. ಹಾಗೆಯೇ ನನ್ನ ಹೊಸ ಚಾನಲ್ ಲಿಂಕನ್ನು ದಯವಿಟ್ಟು ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಹಾಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲತಾ ನವೀನ್ ಅಂತ ಇದೆ. ಸೊ ನಾನು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ. ದಯವಿಟ್ಟು ಅಲ್ಲಿ ಹೋಗಿ ಫಾಲೋ ಮಾಡಿ. ತುಂಬ ಜನ ಕೇಳ್ತಾ ಇದೆಯಲ್ಲ ಮನಿ ಪ್ಲ್ಯಾಂಟ್ ಟ್ರೀ ಮತ್ತು, ಸೊ ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ ಮನಿ ಪ್ಲ್ಯಾಂಟ್ ಟ್ರೀ ಮತ್ತು ಒಂದು ನಿಮಿಷ. ಹಾಗೆಯೇ ನೀವು ನೋಡ್ಬೋದು ಮನಿ ಪ್ಲ್ಯಾಂಟ್ ಟ್ರೀ ಮತ್ತು ಇದು ಈ ಗಿಡವನ್ನು ನಾನು ಮೀಶೋದಿಂದ ಪರ್ಚೇಸ್ ಮಾಡಿದೆ. ತುಂಬ ಜನ ಕಮೆಂಟಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದೀರಾ, ಹಾಗೆ ಪರ್ಚೇಸ್ ಕೂಡ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. ಸೊ ನಿಮಗೇನಾದರೂ ಈ ಲಿಂಕ್ ಬೇಕಂದರೆ ದಯವಿಟ್ಟು ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ನೀವು ಕೂಡ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಮತ್ತೊಮ್ಮೆ ಸಿಗೋಣ. Thank you.